ಇದ್ದ ಡ್ರೋನ್ ಪ್ರತಾಪ್ಗೆ ಉಗಿದ್ರ ಶ್ರುತಿಯವರು. ಹೌದು, ಶ್ರುತಿಯವರ ಮೇಲೆ ಮತ್ತೆ ಕೋಪವನ್ನು ಮಾಡಿಕೊಂಡು ಅವನು ಕೂಡ ಉಗಿದಿ ಹೊರ ನಡೆದಿದ್ದಾನೆ. ನಾನು ಈ ಶೋನಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ, ನನಗೆ ಈ ಶೋನಲ್ಲಿ ಇರೋಕ್ಕೂ ಕೂಡ ಇಷ್ಟ ಇಲ್ಲ, ಯಾಕೆಂತಂದರೆ ನನಗೆ ಸಾಕಷ್ಟು ಕೆಲಸ ಕಾರ್ಯಗಳಿದೆ, ಆ ಕಾರಣಕ್ಕಾಗಿ ನನಗೆ ಈ ಶೋನಲ್ಲಿ ಬರೋ ಸಾಧ್ಯವಿಲ್ಲ ಅಂತ ಹೇಳಿದ್ದಕ್ಕೆ ಶ್ರುತಿಯವರು ಕೂಡ ತುಂಬಾ ಗರಂ ಆಗಿ ಇದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಶೋಗೆ ಬರೋ ಮುಂಚೆ ಅಗ್ರಿಮೆಂಟ್ ಅಂತ ಇರುತ್ತೆ, ಅದಕ್ಕೆ ಸಹಿ ಹಾಕೋ ಮುಂಚೆ ತಮ್ಮ ತಲೆಯಲ್ಲಿ ಜ್ಞಾನ ಇರಬೇಕಿತ್ತು. ಅದನ್ನು ಜ್ಞಾನವನ್ನು ಬಿಟ್ಟು ಬರೋದಿಲ್ಲ ಈಗ ಅಂತ ಅರ್ಧದಲ್ಲಿ ಅಂತ ಹೇಳಿದ್ರೆ ನಿಮ್ಮ ದುರಹಂಕಾರ ಆಗುತ್ತೆ. ಪರವಾಗಿಲ್ಲ, ನೀವು ಬರೀಲ್ಲ ಅಂದರೆ ಶೋ ಏನೋ ನಿಂತೋಗ್ಬಿಡಲ್ಲ, ಶೋ ನಾವು ನಡೆಸ್ತೀವಿ ಅಂತ ಹೇಳಿ ಡ್ರೋನ್ ಪ್ರತಾಪ್ಗೆ ಕೂಡ ಶ್ರುತಿ ಕೂಡ ಸರಿಯಾಗಿ ಗರಂ ಆಗಿ ಬೈದಿದ್ದಾರೆ. ಇನ್ನು ಪ್ರತಾಪ್ ಕೂಡ ತುಂಬಾ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಡ್ರೋನ್ ಕೆಲಸಗಳು ತುಂಬಾ ಇದೆ, ಆ ಕಾರಣಕ್ಕಾಗಿ ಮುಂದುವರಲು ಸಾಧ್ಯವಿಲ್ಲ. ಈ ಎರಡು ತಿಂಗಳಾದರೆ ಶೋ ಮುಗಿಯುತ್ತೆ, ಆಮೇಲೆ ಮುಂದೆ ನನ್ನ ಜೀವನದ ಕಥೆ ಏನು, ಅದರಿಂದ ನಾನು ನಟನ ಮತ್ತು ಎಂಟರ್ಟೈನ್ಮೆಂಟ್ ಫೀಲ್ಡ್ನಲ್ಲಿ ಮುಂದುವರಿಯಲು ಆಗೋದಿಲ್ವಲ್ಲ, ನನ್ನ ಜೀವನ ಮತ್ತು ಡ್ರೋನ್ ಡ್ರೋನಲ್ಲಿ ಇರೋದು, ಆ ಕಾರಣಕ್ಕಾಗಿ ನಾನು ಇದರಲ್ಲಿ ಮುಂದುವರಿಯಲು ಇಷ್ಟ ಇಲ್ಲ ಅಂತ ಹೇಳಿ ಡ್ರೋನ್ ಪ್ರತಾಪ್ ಈಗ ಶೋ ಇಂದ ಈಗ ಹೊರ ನಡೆದಿದ್ದಾರೆ ಅಂತ ಹೇಳಲಾಗಿದೆ. ನೀವು ಗಮನಿಸಿರ್ಬೋದು, ಎರಡು ವಾರಗಳಿಂದಲೂ ಕೂಡ ಡ್ರೋನ್ ಪ್ರತಾಪ್ ಇಲ್ಲಿ ಕಾಣಸಿಗುತ್ತಿಲ್ಲ. ಇದೇ ಕಾರಣಕ್ಕಾಗಿ ಡ್ರೋನ್ ಪ್ರತಾಪ್ ಇನ್ನು ಮುಂದೆ ಕಾಣಿಸಿಗೋದಿಲ್ಲ ಅಂತ ಬಹುತೇಕ ಕನ್ಫರ್ಮ್ ಆಗಿದೆ. ಆಗ ನೀವೇನಂತೀರಾ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದ.